ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಅದೆಲ್ಲ ಇವಾಗ ಶುರು ಮಾಡಿ ನಾನು ಮಗ ನವಿ ವಿಜಯ್ ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ನಾನು ಎಲ್ಲರ ಕಮೆಂಟ್ಸ್ಗಳು ನೋಡಿದೆ ಗೈಸ್, ಎಲ್ಲರೂ ಕ್ಯೂಟಾಗಿದ್ದೀರಾ ಅಂತೆಲ್ಲ ಕಮೆಂಟ್ ಹಾಕಿದ್ದೀರಾ. ನನ್ನ ಮಾತು ಕೇಳಿ ಆ ಥರ ಹಾಕಿದ್ದೀರೋ ನಿಜವಾಗ್ಲೂ ಹಾಕಿದ್ರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲರೂ ಹಾಕಿದ್ರೆ thank you so much. ನಂಗೆ ತುಂಬ ಖುಷಿ ಆಗ್ತು. ಫುಲ್ ವಿಡಿಯೋ ನೋಡಿದ್ದೀರಾ ಎಲ್ಲರೂ ಅಂತ ಖುಷಿ ಆಗ್ತು. ಇನ್ನೊಂದು ಬೆಳಗ್ಗೆನೇ ವಾಕ್ ಮಾಡಿ ನಾನು ನಮ್ಮ ಮನೆಯವರು ನಮ್ಮ ಮನೆಯವ್ರು ಡ್ಯೂಟಿಗೆ ಹೋದರು. ನನ್ನ ಮಗ ಬಂದಿದ್ದ ನೋಡಿ. ಇಷ್ಟು ದಿನ ಎದ್ದೇಳ್ತಾನೆ ಇರಲಿಲ್ಲ ವಾಕ್ ಮಾಡೋಕ್ಕೆ, ನಂಗೆ ತುಂಬ ಒಂಥರ ಅನಿಸ್ತಿತ್ತು, ಎದ್ದೇಳೋಕ್ಕೆ ಆಗ್ತಿರ್ಲಿಲ್ಲ. ನಿನ್ನೆ ನನ್ನ ಡ್ರೆಸ್ಸಲ್ಲಿ ನಾನೇ ನೋಡ್ಕೊಂಡು ಸಣ್ಣ ಆಗಿದ್ದೀನಿ ಪರವಾಗಿಲ್ಲ, ಡಯಟ್ ಮಾಡೋದಕ್ಕೇನೆ ಏನಾದ್ರು ವಾಕ್ ಮಾಡಿದ್ರೆ ಇನ್ನೂ ಸಣ್ಣ ಆಗ್ತೀನಿ ಅಂದ್ಬಿಟ್ಟು ಎದ್ಬಿಟ್ಟು ಇವತ್ತು ನಮ್ಮ ಮನೆಯವ್ರ ಜೊತೆ ವಾಕ್ ಮಾಡಿದೆ. ನಮ್ಮ ಮನೆಯವ್ರು ಡೈಲಿ ವಾಕ್ ಮಾಡ್ತಾರೆ. ಇವಾಗ ಟಿಫನ್ ಮಾಡಬೇಕು. ಏನು ಟಿಫನ್ ಮಾಡೋಣ ಅಂತ ಯೋಚನೆ ಮಾಡ್ಬೇಕಾದ್ರೆ ಗೀ ರೈಸ್ ಮಾಡಿ ಕಾಲಿಫ್ಲವರ್ ಕುರ್ಮಾ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಪಲಾವ್ ಮಾಡೋಣ ಅಂದರೆ ಒಂದು ಐಟಮ್ಸ್ ಇರುತ್ತೆ, ಒಂದು ಐಟಮ್ಸ್ ಇಲ್ಲ ತರಕಾರಿಲಿ. ಯೋಚನೆ ಮಾಡ್ಬೇಕಾದ್ರೆ ಗೀ ರೈಸ್ ಕುರ್ಮಾ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಉಕೋಸ್ತು. ಇವಾಗ ಯೋಚನೆ ಮತ್ತು ಫ್ರಿಜ್ ಬಾಕ್ಲು ತೆಗ್ತಾರೆ ಇವಾಗ ಯೋಚನೆ ಏನಂದರೆ, ನಿನ್ನೆ ರಾತ್ರಿ ಅಕ್ಕಿ ಹಸಿಟ್ಟು ಕಲಸಿದ್ದೆ, ಬೆಳಗ್ಗೆನೂ ರೊಟ್ಟಿ ಹಾಕ್ಕೊಡು ಮುದ್ದು ಅಂತ ಹೇಳಿದರು. ಅದಕ್ಕೋಸ್ಕರ ಏನು ಮಾಡಿದ್ದೆ ನಾನು, ಅಕ್ಕಿ ಹಿಟ್ಟು ಅಕ್ಕಿ ಕಲಿಸ್ಬಿಟ್ಟು ಫ್ರಿಜ್ಜಲ್ಲಿ ಮಡಗಿದ್ದೆ. ಇವಾಗ ಎತ್ತಿಟ್ಬಿಟ್ಟು ಅದಕ್ಕೆ ಮಾಡ್ಕೊಡ್ಬೇಕು. ಅದಕ್ಕೆ ಫ ಇದೆಲ್ಲ ಮಾಡಿದ್ದೀನಿ, ಪಲ್ಯ ಎಲ್ಲ ಮಾಡಿದ್ದೀನಿ, ಎಲ್ಲ ಐತೆ ಅಂಥದ್ರಲ್ಲಿ ನಾನು ಇವಾಗ ಗೀ ರೈಸ್ ಮಾಡಿಬಿಡುವೆ. ಹತ್ತುವರೆಗೆ ಗೀ ರೈಸ್ ಮಾಡ್ತೀನಿ. ಇವಾಗ ಅದನ್ನೇ ರೊಟ್ಟಿನೇ ತಟ್ಟಿ ಕೊಡೋಣ ನಮ್ಮ ಮನೆಯವ್ರಿಗೆ. ನಮ್ಮ ಖುಷಿ ಮಾತ್ರ ಬೆಳ ಬೆಳಗ್ಗೆನೇ ರಜೆ ಮಾಡ್ತಿದ್ದ, ಅದಕ್ಕೋಸ್ಕರ ಬೆಳ್ಳ ಬೆಳಗ್ಗೆನೇ ಗೊಂಬೆ ಹಾಕ್ಕೊಟ್ಟಿದ್ದೀನಿ ನೋಡಿ. ಎಂಥ ಎಂಥ ಮಕ್ಳು ಇರ್ತಾರೆ, ಬೆಳಗ್ಗೆ ಎದ್ದು ಟಿ ವಿ ನೋಡೋರು. ನೋಡಿ, ಗುಡ್ ಮಾರ್ನಿಂಗ್ ಹೇಳು ಪಾಪು, ಗುಡ್ ಮಾರ್ನಿಂಗ್. ಅಪ್ಪ ಒದಿತಾರ ಅಮ್ಮಂಗೆ, ಒದಿತಾರ ಮಗನೇ, ಬೇಡ ಬಾಯ್ ನೀನು. ನಮ್ಮ ದಿವ ಇನ್ನೂ ಮನಗಿದ್ದಾನೆ, ತೋರಿಸ್ತೀನಿ ಮನೆ ಗೈಸ್ ನಿಮಗೆ. ನೋಡಿ ಮನಗಿದ್ದಾನೆ ಇನ್ನೂ. ರೊಟ್ಟಿ ಹಸಿಟ್ಟು ಮಾಡಿ ಮಡಿಕೊಂಡಿದ್ದು ರಾತ್ರಿ ರಾತ್ರಿ ತಿಂಡಿ ಇಷ್ಟು ಮಿಕ್ಕೊಂಡಿದ್ದೆ, ಇದೇನೇ ಆಗುತ್ತೆ. ಆದ್ರೂ ನಮ್ಮನೆಯವರಿಗೆ ಗೀ ರೈಸ್ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇಲ್ಲ ಎದ್ದಿದ್ದೀನಿ, ಎತ್ತೋದು ಲೇಟ್ ಆಯಿತು. ತಿಂಡಿ ಹೂಕೋಸ್ ಕುರ್ಮಾ ಮಾಡಿ ಮತ್ತು ಗೀ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಾತ್ರಿದು ರೊಟ್ಟಿ ಬೇರೆ ಐತೆ. ಹ್ಞೂ ಅಂದರೆ ರೊಟ್ಟಿ ಏನಂದರೆ ಅದನ್ನು ತ ಬೇಯಿಸಿ ಮಡಗಿಲ್ಲ ಕಣಮ್ಮ, ತೊಟ್ಟದೈತೆ. ಹ್ಞೂ ಹ್ಞೂ ರೊಟ್ಟಿ ಹಿಟ್ಟು ಐತೆ, ಅದು ಐತೆ. ಆಮೇಲೆ ತೊಂಡೆಕಾಯಿ ಐತಲ್ಲ, ಅದ್ರ ಪಲ್ಯ ಮಾಡಿದ್ದೆ ರಾತ್ರಿ, ಅದೇ ಐತೆ. ಆದ್ರೂ ಹತ್ತುವರೆಗೆ ಬರ್ತಾರಲ್ಲ, ಮೂ ಎರಡು ಟೈಮು ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಮಾಡೋಣ ಗೀ ರೈಸ್ ಅಂತ ಹೂಕೋಸ್ದು ಎಲ್ಲ ಬಿಚ್ಚಿ ಬಿಸಿನೀರಲ್ಲಿ ಕಾಯ್ಸೋಣ ಅಂತ ಮಾಡ್ತಾಯಿದ್ದೀನಿ ಬಿಡಿಸಿ. ಮತ್ತು ಮತ್ತು ಅಜ್ಜಿಯವರು ನಿಂತು ಎಲ್ಲ ಫೋನ್ ಮಾಡಿದ್ರಾ? ಹ್ಞೂ ಏನಂದ? ಹುಷಾರಾಗೈತಂತ ಕಾಲು? ಉಗುರು ಬೆಳೆಯಲ್ಲ ಈಗಲೇ, ಎರಡು ಮೂರು ತಿಂಗಳು ಆಗುತ್ತೆ. ಹ್ಞೂ ನನಗೇನೋ ಒಂದು ವರ್ಷದ ಹಣ ಐತೇನೋ, ಎರಡು ಮೂರು ತಿಂಗಳು ಆಗುತ್ತೆ. ಒಂಚೂರು ಬೆಳೆಯೋಕ್ಕೇನೆ ಅದು ತಗೋ ಕೊಬ್ಬರಿ ಎಣ್ಣೆ ಹಾಕಬೇಕು ಒಂಚೂರು. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಇವಾಗ ಹೂಕೋಸಲ್ಲಿ. ಇವಾಗ ಉಪ್ಪು ಹಾಕಿದ್ರಿ, ಇವಾಗ ಬೇಯಕ್ಕಿಡ್ಬೇಕು ಅಷ್ಟೇ. ಚೆನ್ನಾಗಿ ಬೇಯಲಿ ಇದು. ಚಪಾತಿ ಹಿಟ್ಟು ಅಲ್ಲ, ರೊಟ್ಟಿ ಹಿಟ್ಟು ಕಲಸಿ ಕಲಸಿರೋದು ರಾತ್ರಿದು, ಅದನ್ನೇ ಮಿದಿಬೇಕು ಇವಾಗ. ಎದ್ದ ತಕ್ಷಣ ನನಗೆ ಜೀರಿಗೆ ನೀರು, ವಾಕ್ ಮಾಡಾದ್ಮೇಲೆ ಜೀರಿಗೆ ನೀರು ಕುಡಿತೀನಿ. ತಡೀರಿ.
ಆ ಕಾಟು ಆಳ ಮಲೆ.
ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀನಿ ಅಂದರೆ ಗೈಸ್, ನಾನು ಫಸ್ಟು ವಾಕ್ ಮಾಡಿಬಿಟ್ಟು ನಮ್ಮ ಜೊತೆ ವಾಕ್ ಮಾಡಿಬಿಟ್ಟು ಆಮೇಲೆ ಬಂದು ನಮ್ಮ ಫೇಶಿಯಲ್ ವಾಶ್ ಮಾಡ್ಕೊಂಡು ಅವ್ರು ಡ್ಯೂಟಿಗೆ ಹೋಗ್ತಾರೆ. ನಾನೇನು ಮಾಡ್ಬಿಡ್ತೀನಿ ಅಂದರೆ ಬಂದಿದೆಯಾ ಜೀರಿಗೆ ನೀರು ಕುಡಿತೀನಿ ಫಸ್ಟ್. ಫಸ್ಟು ಜೀರಿಗೆ ನೀರು ಕುಡ್ತೀನಿ. ಒಂದೊಂದು ಟೈಮ್ ಏನು ಮಾಡ್ಬಿಡ್ತೀನಿ, ಗ್ರೀನ್ ಟೀನೇ ಕುಡಿತೀನಿ. ಒಂದೊಂದು ಟೈಮು ನನಗೆ ಯಾವುದು ಇಷ್ಟ ಆದಂಗೆ ಬೇಕು ಅನ್ಸ್ತಾರೆ ಅದನ್ನು ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಬೆಳಗ್ಗೆ ಹೊತ್ತು ಜೀರಿಗೆ ನೀರೇ ಖಾಲಿ ಹೊಟ್ಟೆ ಕುಡಿಬೇಕು. ನಾನು ಖಾಲಿ ಹೊಟ್ಟೆಗೆ ಕುಡಿತೀನಿ ಜೀರಿಗೆ ನೀರ. ಆಮೇಲೆ ನಮ್ಮನೆಯವ್ರು ಹೋಗಕ್ಕೆ ಒಂದು ಸ್ವಲ್ಪ ಹೊತ್ತಿಗೆ ಗ್ರೀನ್ ಟೀ ಮಾಡ್ಕೊಂಡು ಕುಡಿತೀನಿ. ಕುಡಿಬಾರ್ದು ಅಂತ ಹೇಳ್ತಾರೆ ಹೀಟು ಅಂತ ಅಂದ್ಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಹೇಳಿದ್ರು. ಆದರೆ ಏನು ಮಾಡೋದು, ಒಂದ್ಸಲಿ ಕಾಫಿ ಟೀ ಬಿಟ್ಟಿರೋಕ್ಕಾಗಲ್ವಲ್ಲ, ಅವಾಗ ಇದನ್ನೇ ಕುಡಿಯೋಣ, ಅವಾಗ ಒಂಚೂರು ಕಂಟ್ರೋಲ್ ಆಗಿರ್ಬೋದು. ಇಲ್ಲಾಂದ್ರೆ ಕಾಫಿ ಬೇಕು ಅಂತ ಅನ್ಸ್ತಿರುತ್ತೆ. ನಂಗೆ ತುಂಬ ಕಾಫಿ ಇಷ್ಟ.
ನೀವು ಯಾರ್ಯಾರು ಕಾಫಿ ಲವರ್ ಇರ್ತೀರ ಕಮೆಂಟ್ ಹಾಕಿ ನೋಡೋಣ. ನನಗಂತೂ ತುಂಬ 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 ಇಷ್ಟ ಕಾಫಿ. ಅದರಿಂದ ನಂಗೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕಾಫಿ ಬೇಕು ಅಂತ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಗ್ರೀನ್ ಟೀ ಒಂಚೂರು ಕಂಟ್ರೋಲ್ ಮಾಡ್ಬೋದಲ್ಲ ಟೀ ಅಂದ್ಬಿಟ್ಟು ಅದನ್ನು ತಗೊಂಡಿರೋದು. ಇನ್ನೇನು ಕೆಲಸ ಇಲ್ಲ ಗೈಸ್, ಅವ್ರು ಬಂದಾಗ ರೊಟ್ಟಿ ಒಂದು ಬೇಯಿಸ್ಕೊಟ್ರೆ ಆಗುತ್ತೆ. ಇವಾಗ ಒಂದು ವೀಡಿಯೋ ಎಡಿಟ್ ಮಾಡಬೇಕಾಯ್ತು, ರೀಲ್ಸು, ಅದನ್ನು ಎಡಿಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬೇಡ, ಇವಾಗ ಎಡಿಟ್ ಮಾಡೋದು ಬೇಡ. ನಮ್ಮ ನೋಡಿ ಫೋನ್ ಮಾಡಿಬಿಟ್ಟು ಹಾಲು ತಗೊಬನ್ನಿ ಅಂತ ಹೇಳೋದು. ನಾನೇ ಹೋಗಿ ತಗೊಬರ್ಬೋದು ಅಂದರೆ ನಾನು ಕೆಳಗಡೆ ಹೋಗಲ್ಲ ಗೈಸ್, ಸೋಂಬೇರಿ. ಓ ಫಸ್ಟೆಲ್ಲ ಹೋಗ್ತಿದ್ದೆ, ಇವಾಗ ಪ್ರೆಗ್ನೆಂಟಲ್ಲೇ ಹೋಗ್ತಿದ್ದೆ ನಾನು ಖುಷಿ ಹೋಟೆಲ್ ಇದ್ದಾಗ. ಇವಾಗ್ಲೂ ಹೋಗಲ್ಲ ಕೆಳಗಡೆ ಎಲ್ಲ.
ಹೋಗು ನಾನು ಕೆಳಗಡೆ.
ಹ್ಞೂ ಹೋಯ್ತೀಯ ನೀನು? ಇವಾಗ ನಮ್ಮ ಮನೇಲಿ ಫೋನ್ ಮಾಡಿಬಿಟ್ಟು ಹಾಲು ತಗೊಬನ್ನಿ ಅಂತ ಹೇಳೋಣ.
ಹ್ಮ್.
ನೀವು ಕೇಳಿಸ್ಕೊಳ್ಳಿ ಅವ್ರು ಏನಂತಾರೆ ಏನು ಅಂತ ಅಂದ್ಬಿಟ್ಟು. ಬ್ಲೂಟೂತ್ ಆಫ್ ಮಾಡೋಣ. ಹ್ಞೂ
ನೀನು
ಎಳ್ಬಿಟ್ಟಿಯ ಪಪ್ಪು, ಕಾಲು ಹಿಡ್ಕೊಂಡು ಎಳಿತಾವನೆ. ಹಲೋ, ಬ್ಲೂಟೂತ್ ಕನೆಕ್ಟ್ ಕನೆಕ್ಟ್ ಆಗಿಬಿಟ್ಟೈತೆ ಗೈಸ್. ಆಫ್ ಮಾಡಿದ್ದೀನಿ ಹಂಗಾರು ಕನೆಕ್ಟ್ ಹಂಗಾಯ್ತು. ಇವಾಗ ಆಫ್ ಮಾಡಿದೆ, ಮತ್ತೇನೇ ಮಾಡ್ತೀನಿ, ಅವರೇ ಮಾಡ್ತಾರೆ.
Hi, sweetie. I love you.
Hello.
Hello,
ಹೇಳು.
ಯಾಕೆ ಫೋನ್ ಮಾಡಿದ್ರಲ್ಲ
ಯಾವಾಗ?
ಇವಾಗ?
ಯಾಕ?
ಆ
ನಾನ್ ಮಾಡಿಲ್ಲ.
ನಾನೇ ಮಾಡಿದ್ದೆ.
ಹ್ಮ್.
ಬ್ಲೂಟೂತ್ ಕನೆಕ್ಟ್ ಆಗಿಬಿಟ್ಟಿದ್ದು, ಅದಕ್ಕೆ ಕಟ್ ಮಾಡಿದೆ.
ಹ್ಮ್.
ಹಾಲು ತಗೊಬನ್ನಿ ಬರ್ಬೇಕಾರೆ.
ಹ್ಮ್, ಸರಿ ಆಯ್ತು. ಇದು
ಮತ್ತಿನ್ನೇ? ಹಾಂ
ಯಾಕೋ ತಗೋತಾನಲ್ಲ ಗಾಡಿ ತರ್ತಾರೆ.
ಗೊತ್ತಿಲ್ಲಪ್ಪ. ಮತ್ತಿನ್ನೇನು ಹಾಲು ತತ್ತೀರಾ?
ಏನ್?
ಟಿಫನು ನಿಮ್ಗೆ ಇಷ್ಟವಾಗಿದ್ದು. ಮುದ್ದು ಹೆಂಗಿದ್ದೆ?
ರೊಟ್ಟಿ ಸಕ್ಕತ್ತಾಗಿದೆ, ಸೂಪರ್ ಇದೆ. ನಿನ್ನೆ ರಾತ್ರಿ ಪಲ್ಯ, ರೊಟ್ಟಿ ಇವಾಗ ಮಾಡಿರೋದು.
ಹ್ಞೂ ನಾನು ಗೀ ರೈಸು ಕೋಸ್ ಕುರ್ಮ ಮಾಡೋಣ ಅಂತಾನೆ ಇದ್ದಿದ್ದು.
ಚೆನ್ನಾಗಿದೆ ಎರಡು ಕಾಂಬಿನೇಷನ್. ಹ್ಮ್. ಹ್ಮ್.
ಆಮೇಲೆ ರೊಟ್ಟಿ ಇರೋದು ಮರ್ತ್ಕೊಬಿಟ್ಟಿದ್ದೀನಿ. ಫ್ರಿಜ್ ಬಾಗಿಲು ತೆಗ್ದಾಗ ರೊಟ್ಟಿ ಐತಲ್ಲ, ಆಮೇಲೆ ಹತ್ತುವರೆಗೆ ಬಂದಾಗ ನಿಮಗೆ ಗೀ ರೈಸು ಕೋಸ್ ಕುರ್ಮ, ಓಕೆನಾ?
ಖಾಲಿ ಇದೆ ಇದು.
ಐತೆ ಇನ್ನೊಂದು ಸ್ವಲ್ಪ, ಸಂಜೆ ಬರ್ತೀರಲ್ಲ ಆವಾಗ ಮಾಡ್ಕೊಡ್ತೀನಿ. ಬೇರೆ ಪಲ್ಯ ಇರುತ್ತೆ, ಅದೇ ಇರುತ್ತೆ ಹೂಕೋಸ್ತು, ಅದ್ರ ಜೊತೆ ಕುರ್ಮ ಜೊತೆ ರೊಟ್ಟಿ ತಿನ್ನೋರಿ, ಓಕೆನಾ? ನೋಡಿ ಗೈಸ್, ನಮ್ಮನೆಯವ್ರಿಗೆ ಆಗಲೇ ವಿಡಿಯೋ ಫೋನ್ ಮಾಡಿದಾಗ ನಿಮ್ಮ ತೋರಿಸಿದ್ನಲ್ಲ, ನಮ್ಮನೆಯವರು ಇನ್ಸ್ಟಾಗ್ರಾಮಲ್ಲಿ ಏನು ಗೊತ್ತಾಯ್ತಾ ಇಲ್ಲ ಮುದ್ದು, ಏನು ಗೊತ್ತಾಯ್ತಾ ಇಲ್ಲ ಮುದ್ದು ಅಂತ ಹೇಳ್ತಿದ್ರು.
ಅಂದ್ರೆ ಈ ಮೊಬೈಲಲ್ಲಿ ಇನ್ನು ವಿಡಿಯೋನ ಒಂದು ಅಪ್ಲೋಡ್ ಮಾಡಿರ್ಲಿಲ್ಲ.
ಅಪ್ಲೋಡ್ ಮಾಡಿಲ್ಲ ಅಂದ್ರೂ ಅದು ಹೆಂಗ್ ಗೊತ್ತಾಗಲ್ಲ ನಮ್ಮನೆಯವರು.
ಅದು ಸೆಟ್ಟಿಂಗ್ಸ್ ಅಲ್ಲಿ ಹೋಗಿ ಚೇಂಜ್ ಮಾಡ್ಕೋಬೇಕಾಯ್ತು, ನನಗೆ ಗೊತ್ತಾಯ್ತಾನೆ ಇಲ್ಲ. ಕೆಲಸದಲ್ಲಿ ಬಿಸಿ ಇದ್ನಲ್ಲ, ಗೊತ್ತಾಗ್ಲಿಲ್ಲ ಗೈಸ್. ಅದಕ್ಕೋಸ್ಕರ ನಮ್ಮ ನವಿಗೆ ಹತ್ರ ಸೇಮ್ ಅದೇ ಥರ ಬರ್ತಿತ್ತು.
ಇವಾಗ ಬಂದನು ಮಾಡ್ಕೋದಾಯ್ತು. ನನ್ನ ಹತ್ರ ಯಾಕೆ ಹೇಳಿದ್ರಿ? ನೋಡಿ ಗೈಸ್, ನಮ್ಮನೆಯವರಿಗೆ ಗೊತ್ತಾಗ್ಲಿಲ್ಲ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮಲ್ಲಿ ಏನು ಗೊತ್ತಾಗಲ್ಲ ನಮ್ಮನೆಯವರಿಗೆ.
ಸಾಕು ಸಾಕು ಬಿಡು.
ಯೂಟ್ಯೂಬ್ ಬಗ್ಗೆ ಹೇಳಿ ಪಟ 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 ಅಂತ ಹೇಳ್ಬಿಡ್ತಾರೆ. ಅರೆ ಇನ್ಸ್ಟಾಗ್ರಾಮ್ ಬಗ್ಗೆ ಅವ್ರಿಗೊಂದು ಟ್ಯಾಗ್ ಕೂಡ ಮಾಡ್ತಿದ್ದಿಲ್ಲ ಅಲ್ಲ ಮುದ್ದು, ಟ್ಯಾಗ್ ಮಾಡೋದು ನಾನೇ ಹೇಳಿ ಹೇಳ್ಕೊಟ್ಟಿದ್ದು, ಮುದ್ದು ಹಿಂಗೆ ಮಾಡು ಮುದ್ದು ಅಂತ ಅಂದ್ಬಿಟ್ಟು.
ನಾನು ಅಷ್ಟು ಇನ್ಸ್ಟಾಗ್ರಾಮ್ ಯೂಸ್ ಮಾಡಿಲ್ವಲ್ಲ, ಗೊತ್ತಿಲ್ಲ.
ಯೂಸ್ ಮಾಡಿರ್ಲಿಲ್ಲ ಅವ್ರು. ಹುಡ್ಕಿ ತಿಳ್ಕೊಳ್ಳೋದಾರೆ ಇವರೇ ತಿಳ್ಕೊತಾರೆ, ಅವ್ರೇನು ಹುಡ್ಕೋ ಆ ಥರ ತಿಳ್ಕೊಬೇಕು ಅಂತ ಏನು ಇನ್ಸ್ಟಾಗ್ರಾಮಲ್ಲಿ ಇರ್ಲಿಲ್ಲ ಅವ್ರಿಗೆ. ನನಗೆ ಗೊತ್ತಿತ್ತಲ್ಲ, ಮುದು ಹೇಳು ಮುದು ಹೇಳು ಮುದು, ಗೊತ್ತಲ್ಲ, ಒಂದು ವಿಡಿಯೋ ಕಾಣ್ತಾ ಇಲ್ಲ ಮುದು.
ಎಷ್ಟೋ ಒಂದೇ ಹೇಳ್ಕೊಟ್ಟಿರೋದು ಇವಳು, ನಾನು ಇವಳು ನೂರು ಹೇಳ್ಕೊಟ್ಟಿರ್ತೀನಿ.
ಅಂದ್ರೆ ಯೂಟ್ಯೂಬ್ ಬಗ್ಗೆ ತುಂಬಾ ಹೇಳ್ಕೊಟ್ಟಿರ್ತಾರೆ, ತುಂಬಾನೇ ಎಲ್ಲಾದ್ರ ಬಗ್ಗೆನೇ ಹೇಳ್ಕೊಡ್ತಾರೆ. ಅಂದ್ರೆ ನಮಗೆ ನಮ್ಮನೆಯವ್ರು ಕೇಳಿದ್ರಲ್ಲ, ಅದ್ ಖುಷಿ ಆಯ್ತು. ನಮ್ಮನೆಯವ್ರಿಗೆ ಗೊತ್ತಾಗಿ ಗೊತ್ತಾಗ್ಲಿಲ್ಲ ನನ್ನ ಕೇಳ್ತಾವ್ರಲ್ಲ ಅಂತ ಅಂದ್ಬಿಟ್ಟು. ಆದ್ರೆ ನಮ್ಮನೆಯವ್ರು ಒಪ್ಕೊಳ್ಳಲ್ಲ, ನಂಗೆ ಎಲ್ಲ ಬರುತ್ತೆ ಎಲ್ಲ ಬರುತ್ತೆ ನಂಗೆ ಬರುತ್ತೆ, ನನಗೆ ಗೊತ್ತಿರೋ ನಾನು ಹೇಳಿರ್ತೀನಿ, ಆದ್ರೂ ನಂಗೆ ಬರುತ್ತೆ ನಂಗೆ ಬರುತ್ತೆ ಅಂತ ಬಿಲ್ಡಪ್ ತೊಗೊಳೋದು ಜಾಸ್ತಿ.
ತಿಂಡಿ ಆಯ್ತು ಗೈಸ್, ಮತ್ತೆ ಸಿಗ್ತೀನಿ.
ಎಡಿಟಿಂಗ್ ಬಗ್ಗೆನೂ ಅಷ್ಟೇ ಗೈಸ್, ನಾನು ಎಷ್ಟು ಚೆನ್ನಾಗಿ ಎಡಿಟ್ ಮಾಡ್ತಿದ್ದೆ. ನಮ್ಮನೆಯವ್ರೆಲ್ಲ ಅನ್ಬಿಟ್ರು ಲಾಸ್ಟಲ್ಲಿ ಏನೇನೋ ವರ್ಡ್ಸ್ ಎಲ್ಲ ಕೊಟ್ಬಿಟ್ಟು ಹಾಕು ವೀಡಿಯೋಸ, ಅದ್ರಲ್ಲಿ ಯಾಕೆ ಮಾಡ್ತೀಯ, ಹೆಂಗೋ ಒಂದು ಮಾಡು ಹಾಕು ವೀಡಿಯೋ ಎಡಿಟ್ ಮಾಡಿ, ಆ ಥರ ಆಗ್ತಾನೆ ಇಲ್ಲ ಇವಾಗ.
ಈ ವಿಡಿಯೋ ಎಡಿಟ್ ಮಾಡಾಕ್ ಮಾಡೋಣ, ಅದು ಹೆಂಗ್ ಎಡಿಟ್ ಮಾಡ್ತೀನಿ ನೋಡ್ತೀನಿ ನಾನು. ಹ್ಮ್ ಬೆಳಗ್ಗೆ ಸಂಜೆ ತನಕ ಇವಳ ಹತ್ರನೇ ಮೊಬೈಲ್ ಇರುತ್ತೆ ಗೈಸ್ ಇದು.
ಇವ ಏನು ಗೊತ್ತಾ ಗೈಸ್, ಇಲ್ಲ ಏನಂತ ಗೊತ್ತಾ ಗೈಸ್, ಏನಂದ್ರೆ ನಾನು ವಿಡಿಯೋ ಮಾಡ್ಕೋತೀನಿ ಮತ್ತು ನೀನು ಸಂಜೆ ಬಂದು ಎಡಿಟ್ ಮಾಡ್ಬೇಕು ಅಂತ ಡೀಲ್ ಆಗಿದೆ. ಇವರು ನನಗೆ ಇವಾಗ ಹೆಂಗೆ ಯಾಮಾರಿಸ್ತಿದ್ದಾರೆ ಅಂದ್ರೆ, ನಾನ್ ದಡ್ಡಿ ಅನ್ಕೊಬಿಟ್ಟಿದ್ದಾರೆ ಗೈಸ್ ಇವರು. ಅಲ್ಲ
ಅದೆಲ್ಲ ಸೀನ್ ಇಲ್ಲ. ನೀನ್ ಇವಾಗ ಏನ್ ಹೇಳಿದೆ, ಸಖತ್ತಾಗಿ ಎಡಿಟ್ ಮಾಡಿ ತೋರ್ಸಿದ್ದು ನಾನು.
ಏನಿಲ್ಲ, ನಾನು ಎಡಿಟ್ ಮಾಡಿದೀನಿ ತುಂಬಾ ವಿಡಿಯೋಸ್ಗಳು.
ಸರಿ, ವಿಡಿಯೋ ಎಡಿಟ್ ಮಾಡಿ ತೋರ್ಸು, ನಾನು ಒಪ್ಕೋತೀನಿ.
ಈ ಇಲ್ಲಿ ಈ ತಿಂಗಳೆಲ್ಲ ನಾನೇ ಎಡಿಟ್ ಮಾಡಿರೋದಪ್ಪ ವಿಡಿಯೋನ. ಅದಕ್ಕೇನಾದ್ರು ಅಮೌಂಟ್ ಕೊಡ್ತಾರ ಕೇಳಿ ಗೈಸ್ ಇವರು.
ಅದಕ್ಕೂ ಚಾರ್ಜ್ ಮಾಡ್ತಾಳೆ ಗೈಸ್ ಇವಳು
ಎಲ್ಲಿ ಕೊಟ್ಟಿದ್ದೀರಾ? ಕಿತ್ಕೊಂಡಿದ್ದಾರೆ, ಮತ್ತೆ ಕಿತ್ಕೊಂಡಿದ್ದಾರೆ ಗೈಸ್. ಕೊಟ್ಬಿಟ್ಟು
ಹಂಗಂತ ಹೇಳ್ತಿದ್ಲು. ಸೊ ಅದಕ್ಕೋಸ್ಕರ ಬೇರೆಯವ್ರಲ್ವಾ, ಬೇರೆಯವ್ರ ಹತ್ರ ಕೊಡ್ಬೇಕು.
ಚಾರ್ಜ್ ಕೊಡ್ಬೇಕಲ್ವ ಗೈಸ್ ನಾನು ಎಡಿಟ್ ಮಾಡಕ್ಕೆ.
ನೀನ್ ನಮ್ಮನ್ನ ಹೇಳ್ತಾರೆ
ಬೇರೆಯವರು ಅಂದ್ರೆ ಇವಾಗ ಯೂಟ್ಯೂಬಲ್ಲಿ ಅಮೌಂಟ್ ಬರುತ್ತೆ ಗೈಸ್, ಮೂರು ತಿಂಗಳು ನಾಲ್ಕು ತಿಂಗಳು. ಅದ್ರಲ್ಲಿ ಒಂದು ಸ್ವಲ್ಪ ಅಮೌಂಟ್ ನಾನು ವೀಡಿಯೋ ಮಾಡೋದಕ್ಕೆ, ವೀಡಿಯೋ ಎಡಿಟ್ ಮಾಡೋದಕ್ಕೆ, ನಾನು ಮಾತಾಡೋದಕ್ಕಾರ ಕೊಡಬೇಕು ತಾನೇ ಅವರು. ಆ ಎಲ್ಲ ಅಮೌಂಟು ಬರ್ತಾರಂಗೇನೆ ಏನದು, ಇಲ್ಲಾಂದ್ರೆ ಕ್ರೆಡಿಟ್ ಕಾರ್ಡ್ಗೆ ಹೋಗಿರುತ್ತೆ, ಇಲ್ಲಾಂದ್ರೆ ಲೋನ್ಗೆ ಎಲ್ಲದಕ್ಕೂ ಹೋಗ್ಬಿಟ್ಟಿರುತ್ತೆ ಗೈಸ್.
ಇ ಎಮ್ I.
ಅವ್ರಿಗೂ ಇಲ್ಲ ನನಗೂ ಇಲ್ಲ, ಹಂಗಾಗುತ್ತೆ. ಅವ್ರಿಗೆ ಅನ್ಸ್ ನಮಗೇನೆ ಮಾಡೋದವರು. ಆದ್ರೂ ಅದು ಯೂಟ್ಯೂಬಿಂದ ಬಂದಿರೋ ಅಮೌಂಟ್ ಎಲ್ಲ ನಮ್ಮ ಕೈ ಒಂದಿನ ಖುಷಿ ಪಡಂಗಿಲ್ಲ, ಅದು ಹಿಂಗೆ ಹೋಯ್ತಾ ಇರುತ್ತೆ.
ಹ್ಮ್ ಸರಿ ತಿನ್ನು.
ನನ್ಗೊಂದು ಗುಕ್ಕು ತಿನ್ಸಿಲ್ಲ ಗೈಸ್. ಐತೆ
ಖುಷಿ ಕೈಲಿಂದ ಕಿತ್ಕೊಟ್ಟದ್ ಕೇಳ್ತಾವ.
ನೋ ಅಂತೆ ನೋಡಿ ಗೈಸ್ ಹೆಂಗವ್ರೆ. ಖುಷಿ ಹಾಲು ಹ್ಞೂ ತಾಳಿ ಕುಡೀರಿ. ಅಣ್ಣಂಗೆ
ಅನ್ನೋದು ಇಲ್ಲ.
ಅಲ್ಲೈತಾ?
ಹ್ಞೂ.
ಕೊಡ್ಲ ಅಣ್ಣಂಗೆ? ನೀನೇ ಕೊಡು ಅಣ್ಣಂಗಿಲ್ಲ, ಕೊಡು ನೀನೇನೆ.
ಇಲ್ಲ.
ಅಣ್ಣಂಗೆ ಬೇಡವಾ?
ಇಲ್ಲ. ಇಲ್ಲತೆ.
ಅಲ್ಲೈತಾ? ಕೊಡಲ್ಲ ಅಣ್ಣಂಗೆ, ನಾನೇ ಕುಡ್ಕೊಳ್ಳ.
ಹ್ಞೂ. ಇಲ್ಲತೆ.
ಹಾಂ ಕುಡಿ ಆಯಿತು, ಚೆಲ್ಬಿಟ್ಟು ಆಮೇಲೆ. ನಮ್ಮ ದಿವ ಇನ್ನೂ ಮಲಗಿದ್ದಾನೆ, ಹೋಗಿ ದಳಸೋಣ ಬನ್ನಿ. ದಿವಾ ನಿಧಾನ ಚೆಲ್ಲಿ ಪಾಪು. ದಿವಾ ದಿವಾ ದಿವಿ ದಿವಿ ಪಪ್ಪು ಗುಡ್ ಮಾರ್ನಿಂಗ್. ಏನು ಮಗನೇ?
ಅಲ್ಲಮ್ಮ.
ಏನು
ಅನು.
ಹಾಲೆಲ್ ಏನು
ಅನು.
ಪಾಪು ಕುಡ್ಕೋತಾನೆ ಬಿಡು. ಬೇಕು ನಿಂಗೆ? ಎದೋ ಬಾಯಿ ತೊಳ್ಕೊಬರೋಗು, ಬರ ಬೇಗ ಬಾ. ಆ ಕಡೆನೇ ತಿರ್ಕೊಂಡಿದ್ದು, ದೇವ್ರಿಗೆ ಕೈ ಮುಗಿ. ಗುಡ್ ಮಾರ್ನಿಂಗ್ ಮಾಡ್ದ ಅಮ್ಮಂಗೆ. ಎದ್ದು ಆ ಬೆಡ್ಶೀಟ್ ಹೊಚ್ಕೊಂಡು ಮಂಕೊಳ್ಳೋದಲ್ಲ, ಬಾ ಬೇಗ ಬಾ ಪಾಪು. ಇಷ್ಟು ಗಂಟೆ ಮಲ್ಕೊಂಡ್ರೆ ಆಯಿತು ನೀನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ. ಎಷ್ಟು ಗೊತ್ತಾಗ ಟೈಮು? ಒಂಬತ್ತು ಗಂಟೆ. ಇನ್ನು ಐದು ನಿಮಿಷ ಆಯ್ತು ಒಂಬತ್ತು ಗಂಟೆಗೆ ಅಷ್ಟೇ. ಇದು ಗೆಟಪ್. ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಏಳು ಗಂಟೆಗೆ ಆರು ಗಂಟೆಗೆ ರೆಡಿ ಆಗಿರ್ಬೇಕು ನೀನು, ಏಳು ಆರು ಗಂಟೆಗೆ. ಎದೋ ಎದೋ ಪಪ್ಪು ಕುಡ್ಬಿಟ್ಟು ಬಿಸಾಕ್ತಾ ಇದ್ದಾನೆ. ಆದರೆ ಹೇಳ್ತಿದ್ದೆ ಅದಕ್ಕೆ ನಮ್ಮ ಮನೆಯವರು ಬೆಳಗ್ಗೆನೇ ಹೊತ್ಕೊಂಬಂದವ್ರು ಹಾರ್ಲಿಕ್ಸು. ಹಾರ್ಲಿಕ್ಸು ಪ ಖುಷಿ ನೀನು ಕುಡಿ, ಬೂಸ್ಟು ನಿಮ್ಮಮ್ಮ ಕುಡೀಲಿ ಅಂತ ಅಂದ್ಕೊಂಡು ನಮ್ಮನೆಯವ್ರು ಇದ್ದಾರಲ್ಲ. ಚೆನ್ನಾಗಿತ್ತ ಮಗ್ನೆ? ಸೂಪರಾ? ಯಾಕೋ ನಮ್ ಖುಷಿಗೆ ಹುಷಾರಿಲ್ಲ ಗೈಸ್, ತಲೆ ಎಲ್ಲ ಸುಡ್ತಾ ಇದೆ, ಮೂಗೆಲ್ಲ ಸೋರ್ತಾ ಇದೆ ಪಾಪಗೆ ಕಣು.
ನಾನು
ಹ್ಞೂ ತಗೊಳಲ್ಲ. ಯಾರಿಷ್ಟ ನಿಂಗೆ?
ಅಮ್ಮ.
ಅಪ್ಪ?
ಐತೆ ಇಲ್ಲ.
ಏಯ್ ನೋಡು ತಪ್ಪ ವಿಡಿಯೋನ ಬಾಡ್ಸು ತಮ್ಮಲ್ಲೇ ನಿಂಗೆ. ನಾ ಅಪ್ಪನೇ ಅಲ್ವಾ ಎಲ್ಲ ತಗೊಬಂದು ಕೊಡೋದು. ಹ್ಞೂ ಹಾರ್ಲಿಕ್ಸ್ ಇದು, ಬೂಸ್ಟ್ ಅಲ್ಲ. ಬೂಸ್ಟ್ ತಗೊಬಂದಿದ್ದೆ ಗೈಸ್, ಅದು ನಾನೇ ಹೇಳಿ ತರಿಸ್ದೆ ಬೂಸ್ಟ್. ನಾ ನಮ್ಮ ಖುಷಿನೇ ಹಾರ್ಲಿಕ್ಸ್ ಬೇಕು ನನಗೆ, ಹಾರ್ಲಿಕ್ಸು ಬೂಸ್ಟ್ ಬೇಡ ಅಂತಿದ್ದ. ಅದಕ್ಕೇ ಬೆಳ ಬೆಳಗ್ಗೆನೇ ಹಾಲು ಹಾರ್ಲಿಕ್ಸ್ ಎರಡು ತಗೊಬಂದಿದ್ದಾರೆ ನಮ್ಮ ಮನೆಯವರು. ಇಷ್ಟ ಆಯ್ತಾ? ನಮ್ಮ ಖುಷಿ ಹಾರ್ಲಿಕ್ಸ್ ಬೇಕು ಹಾರ್ಲಿಕ್ಸ್ ಬೇಕು ಅಂತ ಅಂತಿದ್ದು. ನಿನ್ನೆ ಏನಾಯ್ತಂದರೆ ಬೂಸ್ಟು ಅವ್ನು ಹಾರ್ಲಿಕ್ಸ್ ಹೇಳ್ಬೇಕಾ, ನಾನು ಬೂಸ್ಟ್ ಕುಡಿ ದಡ್ಡ ಐತ್ಯಾ, ಹಾರ್ಲಿಕ್ಸ್ ಕುಡಿದ್ರೆ ಬುದ್ಧಿವಂತ ಆಗ್ಬಿಡ್ತೀಯ ನೀನು ಅಂತ ಸುಮ್ಮನೆ ತಮಾಷೆಗೆ ಹೇಳ್ದೆ ಗೈಸ್ ನಾನು. ದಡ್ ನೋಡಿ ಗೈಸ್, ತಲೆ ಬಚ್ಚಿ ಕ್ಲೀನಾಗಿ ಮಾಡಿದ್ನ ಖುಷಿಗೆ. ಹಾಂ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೋಚ್ಕೊಂಡ. ಹಾಂ ಹಾಂ ಕೂದಲು ಜಾಸ್ತಿ ಸೈಡಿಗೆ ಹಿಂಗೆ ಬಾಚಿದ್ದೆ. ಹಾಂ ನೋಡಿ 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 ನಮ್ಮ ದಿವ ನೋಡಿ ಸೂಪರಾಗಿ ಕಾಣ್ತಾ ಇದ್ದಾನೆ, ಕ್ಯೂಟಿ ಪೈ ಹಂಗೆ. ಶರ್ಟು ಟೈಟ್ ಐತೈತೆ ಗೈಸ್, ಗುಂಡು ಗುಂಡಕ್ಕಾಗ್ಬಿಟ್ಟವ್ರು ಇಬ್ಬರುವೆ. ಇಬ್ರಿಗೂ ಒಂದು ಖುಷಿಗೂ ಟೈಟು ಅವನಿಗೂ ಟೈಟು, ಗುಂಡು ಗುಂಡಕ್ಕಾಗಿದ್ದಾರೆ. ಶರ್ಟ್ ಹಂಗೆ ದೊಗ್ಲೆ ದೊಗ್ಲೆ ಶರ್ಟ್ ಹಾಕಿದ್ರೆ ದಪ್ಪ ಕಾಣಲ್ಲ, ಇದರಲ್ಲಿ ದಪ್ಪ ಕಾಣ್ತವ್ರು ಇಬ್ಬರು ಅಣ್ಣ ತಮ್ಮ. ನಮ್ಮ ದಿವಂಗಂತೂ ಫುಲ್ ಟೈಟು. ಎಲ್ಲ ಮಗನೇ ಈ ಕಡೆ ತಿರ್ಕೊ, ಟಿಫನ್ ಮಾಡಿ ಹಾಕೊಡ್ಲಾ ಇವಾಗ ಖುಷಿ ನಿಂಗೆ? ನೋಡಿ ಗೈಸ್, ಸೋಂಕಾಳೆಲ್ಲ ಹಾಕಿದ್ದೀನಿ, ಕಸ್ತೂರಿ ಮೆಂತೆ, ಸೋಂಕಾಳು, ಕೊತ್ತಂಬರಿ ಸೊಪ್ಪು, ಆಮೇಲೆ ಏಲಕ್ಕಿ ಕಾಯಿ, ಚಕ್ಕೆ ಲವಂಗ ಹಾಕ್ಬಿಟ್ಟು ಮಾಡ್ತೀನಿ. ಪುದೀನ, ಹಾಲು, ಮೊಸರು ಇಷ್ಟು ಹಾಕ್ಬಿಟ್ಟು ಗೀ ರೈಸ್ ಮಾಡ್ತೀನಿ ನಾನು. ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ ಗೈಸ್, ಇಬ್ಬರು ಕುತ್ಕೊಂಡು ತಿಂತಾ ಇದ್ದಾರೆ. ನಮ್ಮ ಖುಷಿ ಎರಡು ಕೈಯಲ್ಲೂ ತಿಂತಾನೆ ಅಂದ್ಬಿಟ್ಟು ನಾನು ಹಿಂದೆ ಕೈ ಕ ಹಿಂದೆ ಕೈ ಇಡ್ಸಿದ್ದೀನಿ. ನಮ್ಮ ದಿವ ಆ ರೀತಿ ಇಟ್ಕೊಂಡ್ರೆ ಖುಷಿನೂ ಆ ರೀತಿ ಇಟ್ಕೋತಾನೆ, ಇಲ್ಲಾಂದ್ರೆ ಎರಡು ಕೈಲೂ ತಿಂತಾನೆ. ಯಾವಾಗಲೂ ಹೇಳ್ಕೊಟ್ರು ಎರಡು ಕೈಯಲ್ಲೇ ತಿನ್ನೋದವನು. ಇಲ್ಲಿ ಮಗ್ನೆ ಒಂದೇ ಕೈಯಲ್ಲಿ ತಿನ್ನಬೇಕು, ಓಕೆನಾ? ಅದಕ್ಕೆ ದಿವ ಇಟ್ಕೊಂಡ್ರೆ ಅವನು ಒಂದೇ ಕೈಯಲ್ಲಿ ತಿನ್ನೋದು ದಿವ. ಅಲ್ಲೇ ಐತಲ್ಲ ತಗೊಂಬಂಗೆ, ನೀರು ಮಡಗಿದ್ದೀನಿ. ಹ್ಞೂ ತಿನ್ನಿ ಇಬ್ರು.
ನೀರು
ನೀರು ನೀರು. ನೋಡಿ ಗಾಯ್ಸ್, ನಮ್ಮನೆಯವರು ಮತ್ತೆ ಹತ್ತುವರೆಗೂ ಬಂದಿದ್ದಾರೆ ಟಿಫನ್ ಮಾಡಕ್ಕೆ.
ಸ್ಪೂನ್
ಕೈಯಲ್ಲಿ ತಿನ್ರಿ.
ಹ್ಯಾಂಡ್ ವಾಶ್ ಮಾಡಿಲ್ಲ.
ಓಹೋ, ಹ್ಮ್
ಚಿಕನ್ ಅಲ್ಲಪ್ಪ, ಮೂರು ನಾಲ್ಕು ಇಲ್ಲ.
ಚಿಕನ್ ಆದ್ರೆ ಮೂಸ್ ನೋಡ್ಬೇಕಾ?
ಚೆನ್ನಾಗಿ ಮಾಡಿಲ್ವ ಅಮ್ಮ? ನಿಮ್ಗೆ ಇಷ್ಟ
ನಾವೇ ಮಾಡಲ್ಲ.
ಏ, ನಿಮ್ಗೆ ಇಷ್ಟ ಆಗಿಲ್ಲ ಅದು ಮತ್ತೆ ತಿಂದೇ ಇಲ್ಲ, ಅಲ್ಲೇ ಐತೆ.
ತಿನ್ಸ್ತಾ ಇದೀನಿ, ಎರಡು ತೊಡೆಗೆ ಹಾಕೊಟ್ಟಿದ್ದೆ, ನೀವು ಹೇಳಿದ್ರಲ್ಲ ಇಬ್ರಿಗೊಂದೊಂದಕ್ಕೆ ಹಾಕೊಡು ಅಂತ, ಆ ಥರ ಹಾಕೊಟ್ಟಿದ್ದೆ.
ಹ್ಮ್ ಹ್ಮ್
ಇಬ್ರು ತಿನ್ನಲ್ಲ ಅಂದರು,
ಇವಾಗ ಹಾಕೊಡ್ಬೇಕಾಯ್ತು, ನಾನು ಬಂದಾಗ ಬಿಡ್ತಿದ್ದೆ.
ತಿನ್ನಲ್ಲ ಅಂದರು.
ಸಖತ್ತಾಗಿ ಗೈಸ್, ತಿನ್ಬಿಟ್ಟು ಸಿಗ್ತೀನಿ ನಿಮ್ಗೆ.
ಹ್ಞೂ
ಬೊಂಬಾಟ್.
ಹೊಡೆದಕ್ತೀನಿ ತಲೆಗೆ.
ಯಾಕೆ ಹೊಡ್ದಾಕ್ತೀಯಾ ನೋಡಿ, ತಿನ್ಬಿಟ್ಟು ಹೆಂಗೆ ಒದ್ದಾಡ್ತಾವನೆ ಇವನು ಅಂತ.
ಒಂಬತ್ತರಿಂದ
ಮಲಗಿಲ್ವ ಅವನು?
ಮನ್ಗೆ ಇಲ್ಲ. ಬೆಳಗ್ಗೆ ಎಷ್ಟು ಎಷ್ಟು ಗಂಟೆಗೆ ರೀ? ಆರು ಗಂಟೆಗಾ?
ಐದು ಐದು ಮುಕ್ಕಾಲು.
ಐದು ಮುಕ್ಕಾಲ್ಗೆನೆ ಎದ್ದಿರೋದು ಅಣ್ಣ.
ನಾನು ದಿವಿತು
ಹತ್ತು ಗಂಟೆಗಾ?
ಒಂಬತ್ತು ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಎದ್ದವನೆ. ಅರೆ ಅವ್ನು ಮಧ್ಯಾಹ್ನ ಹೊತ್ತು ಮಂಗಲ ರೀ.
ಹ್ಮ್
ಇವನು ಇವಾಗ ಒಂದು ಸ್ವಲ್ಪ ಹೊತ್ತಲ್ಲ ನಿದ್ದೆ ಹೊಡಿತಾನೆ. ಇವಾಗ ನೀವು ಒಯ್ತರಂಗೆ ನಿದ್ದೆ ಹೊಡಿತಾನೆ.
ಹೌದಾ?
ಹ್ಞೂ ನಿಜ ಹೇಳಿ ಚೆನ್ನಾಗಿದೆ ಏನು ಅಂತ.
ಸಖತ್ತಾಗಿ.
ನಾವು
Thank you. ಅಳ್ಸೋದೇ ಆಗ್ಬಾರ್ದಿದ್ದು.
ನೋಡಿ ಗೈಸ್, ಇವಾಗ ಡ್ಯೂಟಿಯಿಂದ ಬಂದು ನಮ್ಮ ದಿವಂಗೆ ಹೋಮ್ವರ್ಕ್ ಕೊಟ್ಟಿದ್ವಿ. ಸೊ ಹಾಗೆ ನೆನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ಮಗುಗೆ ಇವಾಗಲೇ ಅದರಲ್ಲಿ ಬರೆಯೋಕ್ಕೆ ಬಂದಿಲ್ಲ ಅಂದರೆ ಚುಕ್ ಚುಕ್ಕಿ ಇಟ್ಬಿಟ್ಟು ಬರ್ಕೊಡಿ, ಅಲ್ಲಿ ಬರೀತಾನೆ ಅಂತ.
ಬಲ್ಲ ತುಂಬಾ ತುಂಬಾ ಕಮೆಂಟ್ ಹಾಕು.
ಸೊ ನಮ್ಮ ನವಿಗೆ ಅದು ಗೊತ್ತಿದೆ ಅನಿಸುತ್ತೆ, ಅದಕ್ಕೆ ಚುಕ್ಕಿ ಬುಕ್ಕೇ ಇರುತ್ತಲ್ಲ, ಆ ಬುಕ್ನೇ ತರಿಸ್ಕೊಟ್ಟಿದ್ದಾರೆ. ಅದ್ರ ಮೇಲೆ ತಿದ್ದಬೇಕು ಅಷ್ಟೇ. ಆ ಬುಕ್ ಇದೆ, ಅದರಲ್ಲಿ ತಿದ್ದಿಸ್ತಾ ಇದೀವಿ. ಚುಕ್ಕಿನ ಪ್ರತಿಯೊಂದಕ್ಕೂ ಹಾಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಚುಕ್ಕಿ ಬುಕ್ಕೇ ಬರುತ್ತಲ್ವ, ಆ ಚುಕ್ಕಿ ಬುಕ್ ಕೊಡಿಸಿದ್ದಾರೆ, ಅದರಲ್ಲಿ ಬರಿತಾ ಇದ್ದಾನೆ. ಸೊ ಓಕೆ, ನಿಮ್ಮ ಕಮೆಂಟಿಗೆ thank you. So ಹಾಗೆ ತುಂಬ ಜನ ನೆನ್ನೆ ನಮ್ಮ ನವಿಯವ್ರನ್ನ ಹೊಗಳು ಬಿಟ್ಟಿದ್ದೀರಾ, ಸೊ ಕ್ಯೂಟ್, ಸೊ ಸ್ವೀಟ್, ಆಮೇಲೆ ಇನ್ನೂ ಏನೇನೋ ತುಂಬ ಸಣ್ಣ ಆಗಿದ್ದೀರಾ ಅಂತೆಲ್ಲ. ನಮ್ಮ ನವಿಯ ಕಮೆಂಟ್ ನೋಡಿ ಫುಲ್ಲು ಫಿದಾ ನಿಮ್ಮ ಮೇಲೆ, ಪ್ರೀತಿ ಜಾಸ್ತಿ ಆಗ್ಬಿಟ್ಟೈತಿ ಇವತ್ತ. ಇದೊಂದು ವಿಡಿಯೋ ಎಂಡ್ ಮಾಡಿರಲಿಲ್ಲ ಗೈಸ್, ಹಾಗೆ ಎಂಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಬನ್ನಿ, ನಮ್ಮ ನವಿ ಏನು ಹೇಳ್ತಾರೆ ಕೇಳೋಣ, ಕೇಳ್ಬಿಟ್ಟು ಎಂಡ್ ಮಾಡೋಣ. ಏನು ಹೇಳ್ತೀರಾ?
ಏನ್ರಿ
ಅದೇ ನಿಮ್ಮ ವ್ಯೂವರ್ಸ್ ನಿಮಗೋಸ್ಕರ ಕಮೆಂಟ್ ಹಾಕಿದ್ರಲ್ಲ ಅವರು, thanks.
ತುಂಬ ಖುಷಿ ಆಯಿತು.
ಹ್ಞೂ thanks ಹೇಳಿ.
Thank you so much guys. ಎಲ್ಲ ಕಮೆಂಟ್ಸ್ ನೋಡಿದೆ.
ಇಲ್ಲ, ಕಮೆಂಟ್ ಇಲ್ಲ ನಂಗೆ.
ಹ್ಞೂ ಓಕೆ ಗೈಸ್, ಸಿಗ್ತೀವಿ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ.
Thanks ಇಲ್ಲ.
Bye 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 bye.
Bye bye.
Bye bye bye.
ಆಡ್ಸೋನು ಮೇಲೆ ಕುಂತವನು ನಮ್ಗೆ ನಿಮಗೆ.